60 ಯಾಕೆ? ಯಾವಾಗ ಹಚ್ಚಿ ಗಾಡಿ ನೀನು?
2 ದಿನ
2 ದಿನಕ್ಕೆ 60 ಹೆಂಗಾತು?
ಒಂದು ದಿನಕ್ಕೆ
1 ದಿನಕ್ಕೆ 60?
2 ದಿನ ಆಗೈತಂತ.
ಅದೇ 50.
ಬರ್ಕೊಳ್ಳಿ. ನಿಮ್ಮ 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 ಮಾಲಕನ ಹೆಸರೇನು?
ನಿಮ್ಮ ಮಾಲಕರ ಹೆಸರು?
ಇವರು ಓನರ್ ಯಾರು? ಮಲ್ಲಿಕಾರ್ಜುನ್. ಬರ್ಕೊಳ್ಳಿ, ಫೋನ್ ನಂಬರ್ ತಗೊಳ್ಳಿ.
ಫೋನ್ ನಂಬರ್ ಕೊಟ್ಬಿಡು, ತೆಗಿ ಅದನ್ನ ಪಟ್ಟ.
ಮಲ್ಲಿಕಾರ್ಜುನ್ ತಂದೆ ಹೆಸರು?
ಆಮೇಲೆ ಹೊಸ ರಿಸಿಪ್ಟ್ ಬುಕ್ ಇಲ್ಲ, ಯಾವುದು ಯಾವಾಗ ಯಾವಾಗ ಮಾಡಿದ್ದು ಗೊತ್ತಿಲ್ಲ. ಯಾವಾಗ ಮಾಡಿದ ಬುಕ್ ಇದು?
ಎಷ್ಟು ವ್ಯಾಪಾರ ನಿಲ್ಸ್ಬೇಕು ಅನ್ನೋದೇನಿಲ್ಲ, ಇಲ್ಲಿಂದ ಇಲ್ಲಿ ತನಕ ತೊಗೊಂಡ್ಬಿಡ್ತಾರೆ ಪೂರ್ತಿ. ಶೆಲ್ಟರ್ ಇಲ್ಲ.
ಹೊಸ ಬುಕ್ ಮಾಡಿಲ್ಲ, ಹಳೆದ್ರ ಮೇಲೆ ನೋಡ್ತಾ ಇದ್ದಾರೆ. ಅಲ್ಲಿ ಹಾಕಿದ್ದು ರೇಟ್ಗೆ ಇದಕ್ಕೆ ಡಿಫ್ರೆನ್ಸ್ ಇದೆ.
ಅದೊಂದು ಮಾರ್ಕ್ ಮಾಡಿಲ್ಲ.
ತಗೋ ತಗೋ.
ನಿಮ್ಮ ಹೆಸರು ತೊಗೊಂಡ್ರಲ್ಲ, ಆಮೇಲೆ ಇವರು ಓನರ್ ತೊಗೊಂಡ್ರೆ ನಂಬರ್ ತೊಗೊಂಡ್ರೆ
ಹ್ಞೂ, ಒಂದ ತಗೋ. ಇಲ್ಲ, ಮೆಟಾಸರ್ಟಿನ್ ಹಾಂ ಐತೆ ಅದು ಒಂದು.
ಹಾಂ ಇದು ಇಟ್ಕೊಳ್ಳಿ.
ಆಯ್ತು ಆಯ್ತು, ಅದನ್ನೊಂದು ಆಯ್ತು.
ನೀವು ನಡೀರಿ ಬನ್ನಿ. ನೀವು ಕರೆಕ್ಟ್ ಕರೆಕ್ಟ್ ಬರ್ತಾರೆ. ನೀವು ಒಬ್ಬರೇ ಬತ್ ಬೇರೆ ಯಾರು ಅದಾರ?
ನಿನ್ನ ಜೊತೆಗೆ ಈಗ ಸದ್ಯ ಕೆಲಸದವ್ರು ಯಾರು ಸಾಹೇಬ್ರು?
ಅಲ್ಲಪ್ಪ, ಜೊತೆಗೆ ನೀನೇ 24 ಅವರ್ಸ್ ನೀನೇ ಇರೋದ?
ಏನಾಗ್ತದೆ ಅಷ್ಟೇ
24 ಅವರ್ಸ್ ನೀನೇ ಇರೋದ?
ಇಲ್ಲ ಸರ್, ನಾನು ಬೆಳಗ್ಗೆ ಬಂದು ಮತ್ತು ಸಾಯಂಕಾಲ ಹೋಗ್ತೀವಿ.
ಅದಕ್ಕೆ ಕೇಳಕತ್ ಮತ್ತೆ ಯಾವ ಇನ್ನೊಬ್ಬ
ಇನ್ನೊಬ್ಬ 12 ಗಂಟೆಗೆ ಬಂದು ಸರ್, ರಾತ್ರಿ 10 ಗಂಟೆಗೆ ಹೋಗ್ತಾರೆ.
ಅವನ ಹೆಸರೇನು?
ನಾಗು ಅಂತ ಸರ್.
ಬರ್ಕೊಳ್ಳಿ. ನಾಗು ನಂಬರ್, ಫೋನ್ ನಂಬರ್.
ನಂಬರು ಬರ್ಕೋ.
ಇನ್ನೊಬ್ರು ಕೆಲಸ ಮಾಡ್ತಾರ ನೈಟ್? ಇಲ್ಲ, ನೈಟ್ ಬೇರೆ.
12 ಅವರ್ಸ್ 12 ಅವರ್ಸ್ ಮಾಡ್ಯಾರ ಮತ್ತೆ ಅವರು ಶಿಫ್ಟ್ ಮಾಡ್ಕೊಳ್ಬೇಕು ನಿಮ್ಮ.
ಅವ್ರ ನಂಬರ್
ಹಾಂ ಸರ್, ಹಾಂ ಸರ್.
ಮೊಬೈಲ್ ನಂಬರ್ ಪಟ್ಟ.
ಬರ್ಕೊಂಬರ್ರಿ ಸರ್ ನಂಬರ್.
ಎಕ್ಸ್ಪೈರಿ. ಬರ್ತಾರ ಒಳಗೆ?
ಓಪನ್ ಇರ್ತದೆ ಸರ್, ರಾತ್ರಿ ಟೈಮ್ ಲಾಕ್ ಮಾಡ್ತೀವಿ ಸರ್.
ರಾತ್ರಿ 8 ಗಂಟೆಗೆ ಲಾಕ್ ಮಾಡ್ತೀವಿ.
ವಿದ್ಯಾರ್ಥಿಗಳು
ಕೊಟ್ಟಿದ್ದಾರೆ ಸರ್, ಒಂದು ಮ್ಯಾಕ್ಸಿಮಮ್ ಎಷ್ಟು ಅದನ್ನು ಕ್ಲಿಯರ್ ಮಾಡ್ತಾ ಇದ್ದೀವಿ ಸರ್.
ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ, ಹಾಸ್ಟೆಲ್ ವ್ಯವಸ್ಥೆ
ಇದೆ ಸರ್, ಮ್ಯಾಕ್ಸಿಮಮ್ ಇದೆ ಸರ್. ಒಂದು 10% ಸ್ವಲ್ಪ ಕಡಿಮೆ ಇದೆ ಸರ್. ಅದನ್ನು ಅರೇಂಜ್ ಮಾಡ್ತಾ ಇದೀವಿ ಸರ್.
ಏನು ರೀಸನ್ ರೀಸನ್ ಏನಂತ?
ಬಸ್ಗಳು ನಮಗಿರೋ ಸರ್ 117 ಬಸ್ ಇದಾವೆ ಸರ್.
ಯಾಕೆ ನಿಮ್ಮಲ್ಲಿ ನಮ್ಮ ಡಿಪೋದಲ್ಲಿ 120 ಬಸ್ ಅದಾವು. ಹಾಂ,
ನನ್ನದು 110 ಶೆಡ್ಯೂಲ್ ಇದಾವೆ ಸರ್.
ಓಕೆ.
ಅವು ಇದ್ದಿದ್ರಾಗೆ ನಾನು ಮ್ಯಾನೇಜ್ ಮಾಡ್ತೀನಿ. ನನ್ನ ಇರುವಂಥ ಸಿಬ್ಬಂದಿಗಳನ್ನ ನಾನು ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಸರ್.
ಅಲ್ಲ, ವಿದ್ಯಾರ್ಥಿಗಳಿಗೆ ಏನಾದರೂ ಬಸ್ಸಿನ ವ್ಯವಸ್ಥೆ ಎಕ್ಸ್ಟ್ರಾ ಕೇಳಿದಾಗ ಮಾಡಿದ್ರೆ ಇದೆಯಾ?
ಎಕ್ಸ್ಟ್ರಾ ಕೇಳಿದರೆ ಸ್ವಲ್ಪ ಕಷ್ಟ ಸರ್. ಯಾವ್ದಾರ ಒಂದು ಬಾಗಲಕೋಟೆ, ಯಾವ್ದಾರ ಒಂದು ಲಾಂಗ್ ರೂಟ್ ಕಟ್ ಮಾಡೇ ಕೊಡ್ಬೇಕು ಸರ್. ಎಕ್ಸ್ಟ್ರಾ ಕೊಡೋಕೆ ಅವಕಾಶ ಇಲ್ಲ ಸರ್ ನನಗೆ.
ಯಾಕಂದ್ರೆ ಅಲ್ಲ, ಯಾಕಂದ್ರೆ ಅರ್ಥ ನೀವು ಬರಿಬೇಕು ಮೇಲಾಧಿಕಾರಿಗಳಿಗೆ.
ಬರಿತೀವಿ ಸರ್, ಎಲ್ಲ ಮಾಡಿದ್ದೀವಿ
ವಿದ್ಯಾರ್ಥಿಗಳಿಗೆ ಡಿಮಾಂಡ್ ಇರ್ತವೆ, ಊರು ಊರಿಗೆ ಸ್ಕೂಲು ಯಾವಾಗ ಬರಬೇಕು ಪತ್ರ?
ಸರ್. ಇನ್ನೂ ಒಂದು 50 ಬಸ್ ಏನೋ ಕೊಡ್ತೀನಿ ಅಂತ ಏನೋ ಅಂದಿದ್ದಾರೆ ಸರ್. ಏನೋ ಎಲೆಕ್ಟ್ರಿಕಲ್ ಏನೋ ಆಗ್ತಾ ಇದೆ ಸರ್. ನಮ್ಮ DC ಸಾಹೇಬ್ರು ಅಂದ್ರು ಸರ್.
ಯಾವಾಗ ಬರ್ಬೇಕು?
ನಾವು ಬರ್ದಿಲ್ಲ ಸರ್, ಅವ್ರು ಕೊಡ್ತಾರಂತ ಏನೋ ಕೇಳಿದ್ರು ಸರ್.
ನೀವು ಕೇಳಿಲ್ಲ, ನೀವು ಕೇಳಿಲ್ಲ ಮತ್ತೆ ಯಾವಾಗ ಕೊಡ್ತಾರನ್ನ? ಕೊಡ್ತಾರ?
ಅದೇ ಕೊಡ್ತಾರೆ.
ತಾಯಿ ಕೂಡ ನೋಡಿ, ತಾಯಿ ಕೂಡ ಮಗು ಹತ್ರ ಮಾತ್ರ ಹಾಲು ಕೊಡ್ಸೋದು.
ಈಗ 3 ಬಸ್ ಕೊಟ್ಟಿದ್ದಾರೆ ಸರ್.
ಹೌದಲ್ರಿ? ಹಂಗೆ ಗೊತ್ತಾಗತ್ತ ಅವ್ರಿಗೆ, ಪಾಪ ತ್ರಾಸಾಗತ್ತೆ. ಮಗು ಗೊತ್ತಿದ್ದು ತಾಯಿ ಗೊತ್ತಾಗತ್ತಾ?
ಡಿಮ್ಯಾಂಡ್ ನನ್ಗೇನು ಡಿಮ್ಯಾಂಡ್ ಕಾಪಿ ಬರ್ತಾವಲ್ಲ ಸರ್, ಆಫೀಸಿಗೆ ಕಳಿಸ್ತೀನಿ ಸರ್.
ಇಲ್ಲ.
ಹಿಂಗೆ ಹಿಂಗೆ ಬಸ್ ಕೇಳ್ತಾ ಇದ್ದಾರೆ ಸರ್.
ಹಾಂ, ನೀವು ಬರ್ಕೊಳ್ಳಿ. ಪೆಂಡಿಂಗ್ ಅಪ್ಲಿಕೇಶನ್ಸ್ ಎಷ್ಟು ಎಷ್ಟು ನಿಮ್ಮಲ್ಲಿ?
ನನ್ನ ಲೆಕ್ಕಕ್ಕೆ ನಾನು 3 ತಿಂಗಳದಾಗ ನನ್ನ ಹತ್ರ 10 12 ಇದಾವೆ ಸರ್. ನನ್ನ ಹತ್ರ.
12 ಪೆಂಡಿಂಗ್ ಇದೆ. ಎದಕ್ಕೆ ಬಸ್ಸನ್ನು ಬಿಡಬೇಕು?
ಅಂದರೆ ಹಳ್ಳಿಗಳಿಗೆ ಸ್ಕೂಲ್ಗೆ ಒಂದೊಂದು ಬಸ್ ಹೋಗ್ತಾವಲ್ಲ ಸರ್, ಜಾಸ್ತಿ ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಇನ್ನೊಂದು ಬಸ್ ಕೇಳ್ತಾರೆ ಸರ್.
ಎಕ್ಸ್ಟ್ರಾ ಬೇಕು. ಹ್ಞೂ, ಹಾಂ, ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಾಂತರ ಪ್ರದೇಶ ಜನರಿಗೆ ಬಸ್ಸಿನ ಎಕ್ಸ್ಟ್ರಾ ಬಸ್ಸಿನ ವ್ಯವಸ್ಥೆ ಕೇಳಿದಾಗ ಅಂಥವು ಪೂರೈಕೆ ಮಾಡೋಕೆ ಆಗಿಲ್ಲ because of shortage of bus.
ನಾನು ಕೊಡ್ಲಿಕ್ಕೆ ನನಗೆ ಅವಕಾಶ ಇಲ್ಲ ಸರ್. ಈಗ
ಅಂಥವು 10-12 ಪೆಂಡಿಂಗ್ ಸಿಬ್ಬಂದಿ, ಶಾರ್ಟೇಜ್ ಆಫ್ ಬಸ್ ಆ್ಯಂಡ್ ಸಿಬ್ಬಂದಿ 10ರಿಂದ 12 ಅಪ್ಲಿಕೇಶನ್ ಪೆಂಡಿಂಗ್ ಇದೆ.
ಶಾರ್ಟೇಜ್ ಆಫ್ ಸಿಬ್ಬಂದಿ ಸರ್, ಪೆಂಡಿಂಗ್ ಅಂತ ನಂಗೆ ಗೊತ್ತಿರೋದು.
ಅಲ್ಲ? ಮಾಡಬಾರ್ದು ಗೊತ್ತಿಲ್ಲ,
ಮಾರ್ಬಾರ್ದು ನಮ್ಗೆ.
ಹೈಟ್ ಹಾಕಿ ಗೊತ್ತಿಲ್ಲ, ಕಲರ್ ಹಾಕ್ಬಾರ್ದು.
ನನಗೆ ಗೊತ್ತ ಸರ್.
ಯಾಕೆ? ಗೊತ್ತಿಲ್ಲ ಏನು ಕಲರ್ ಮಾಡಬಾರ್ದು, ಯಾವುದೋ ಕಲರ್ ಹಾಕಬಾರ್ದು. ಮತ್ತೆ ಹಾಕೊಳ್ಳೋದಲ್ಲ ನೀವು. ಅವ್ರಿಗೆ ತಿಳಿಸಿ ಹೇಳ್ಬೇಕು, ಪಾಪ ಗೊತ್ತಿಲ್ಲ ಅವ್ರಿಗೆ.
ಆಯ್ತು, ಹೇಳ್ತೀನಿ ಸರ್.
ಎಲ್ಲರಿಗೆಲ್ಲ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿರಲ್ಲ ಪಾಪ. ಅವ್ರಿಗೆ ಹೇಳ್ಬೇಕು ನೀವು, ಅದು ಮಾರಬಾರ್ದಪ್ಪ, ಹಿಂಗೆ ಹಿಂಗೆ ಹಾಕಿದ್ರೆ ದಂಡ ಹಾಕ್ತಾರ, ಮಾರಂಗಿದ್ರೆ ಮಾರು, ಬಣ್ಣ ಹಾಕಿದ್ರೆ ಮಾರು ಅಂತ ಹೇಳ್ಬೇಕು. ಹೇಳಿ ಹೇಳಿ
ಇವತ್ತೇ ಫಸ್ಟ್ ನೋಡಿದ್ದೀನಿ ಸರ್ ಅವ್ರನ್ನ. ನಾನು ನೋಡೇ ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ನೋಡಿ.
ನಿಮ್ಮ ಗ್ರಾಚಾರ ಇವತ್ತು ಬಂದ ಇಲ್ಲ ಹೋಗ್ತಾರೆ, ಬಂದೇ ಬಿಟ್ಟಿಲ್ಲ ಹೋಗ್ತಾರೆ.
CMC.
ಅಲ್ಲೋಣ.
ಎಲ್ಲ ಬರ್ತಿದ್ದು ಎಕ್ಸ್ಪೈರಿ.
ಸ್ಟಿಕ್ಕರ್ ಮ್ಯಾಗ ಸ್ಟಿಕ್ಕರ್.
ಜಾನ್ ಸರ್, ಜಾನ್.
26 ಜೂನ್ ಮಟ್ಟ ಇದು ಇರ್ತೈತ.
ಬರೀ 3 ದಿನ ಇರುತ್ತೆ.
ನೆಕ್ಸ್ಟ್ ಮಂತ್ ಮುಗಿತೈತೆ ಅದು.
ಇದು
ಮಾರಕ್ ಕೊಡ್ಬೇಕು, ಬ್ರೆಡ್ ಇಡಬಾರ್ದು, ಗೊತ್ತಿಲ್ಲ.
ಏ, ಇದ್ರಾಗ FSSAI mark ಎಲ್ಲ ಐತು? FSSAI mark ಎಲ್ಲ ಐತಿ ಇದ್ರ ಮೇಲೆ? ಅದು ಹೆಂಗ್ ಸಪ್ಲೈ ಮಾಡಿ ತಗೊಂಡಿ ನೀನು?
ನಿಮ್ಮ ಹೆಸರೇನು?
ಎಕ್ಸ್ಪೈರಿ ನೋಡಿ.
ಎಕ್ಸ್ಪೈರಿ ಅಲ್ಲ, ಜೂನ್ 2026 ಅಂತಾರೆ ಇವ್ರು. ಅಲ್ಲಿ ತನಕ ಹೆಂಗ್ ತಡೀತೈತಪ್ಪ ಇದು?
ಜೂನ್ ಅಲ್ಲಿ ಸರ್, ಜಾನ್ ಆಗ್ಬೇಕು ಸರ್ ಅದು.
ಇಲ್ಲ, ಒಂದಿನ 3 ದಿನ ಇರುತ್ತೆ.
ಜೂನ್ ಅಂತ ಐತೆ.
ಅಲ್ಲ, ಅವ್ರು ಮಾಡಿರ್ತಾರ.
ಅಲ್ಲ, ಇವರೇ ಹಾಕೊಂಡಿರ.
ಹ್ಞೂ ಸರ್. ಹೌದು ಸರ್.
ಇವರೇ ಹಾಕೊಂಡಿರ ಸ್ಟಿಕ್ಕರ್.
ಮಾಡ್ಬಿಡೋದು.
ಹೌದು ಸರ್.
ಜೂನ್ ಮಟ್ಟ ಹೊಡೆಯೋದು.
ನಾವೇನು ಹಾಕಿಲ್ಲ. ಸ್ಟಿಕ್ಕರ್ ಅಲ್ಲ, ಪ್ರಿಂಟ್ ಹಾಕ್ಬೇಕಲ್ಲ ಅದು.
ದುಕಾನ್ ಇವತ್ತು ಮುಗಿದು ಕೂಡ ಮತ್ತೆ ಅವ್ನು ಬರ್ತಾನ. ನೀ ಬೇರೆ ಕಡೆ ಅಂಗಡಿ ಇಡ್ತೀಯಲ್ಲ, ಎಲ್ಲ ನೋಡ್ಬೇಕಲ್ಲ ಅವನ. ದಂಡ ಹಾಕ್ತಾರೆ ನಿಮ್ಮೆಲ್ಲ ನಿಮಗೆ.
ಇದು ಬ್ರೆಡ್ ಅಲ್ಲಿ ಡೇಟಾ ಇಲ್ಲ ಸರ್.
ಜೂನ್ ಅಂತ ಹಾಕ್ಯಾರ ನೋಡಿ.
ಜಾನ್ ಜಾನ ಜೂನ್ ಅದು.
ಇದು ಬಿಫೋರ್ 5 ಡೇಸ್, ಇದು ಬಿಫೋರ್.
ಜೂನ್ ಇದೆ. ಬೇರೆ ಇಲ್ಲ ಸರ್ ಅದು.
ಜೂನ್ ತನಕ ಅಂತ ಇವ್ರು ಬರೀತಾರೆ, ಹೆಂಗ್ ಸಾಧ್ಯಪ್ಪ?
ಇಲ್ಲ
ನೋಡು ನೋಡು, ಇನ್ನೊಮ್ಮೆ ನೋಡು.
ನೋಡಲ್ಲಿ.
ನೋಡು.
ನೀನೇ ಬರ್ಕೊಂಡಿದ್ಯಾ?
ಏನದು, ಜೂನ್ ಜನವರಿನ?
ಲೇಬಲ್ ಇಲ್ಲ. ಇವೆಲ್ಲ ಯಾಕೆ ಮಾಡ್ತಾ ಇದೀಯ?
ನೋಡ್ಬೇಕಲ್ಲಪ್ಪ, ನೀವು ಮಾರಾಟ ಮಾಡ್ತಾನೆ, ಸಾರ್ವಜನಿಕರಿಗೆ ಕೊಡ್ತೀವಿ.
ಮ್ಯಾನುಫ್ಯಾಕ್ಚರಿಂಗ್
ಯಾವ ಕಂಪನಿ
ಇಲ್ಲ ಐತ್ಲಾ?
ಹೇಳ್ಬೇಕು ಅವ್ರಿಗೆ, ಸರ್ ಹಿಂಗೆ ನೀವು ಜನವರಿ ಅಂತ ಬರೀ ಬದಲಿಗೆ ಜೂನ್ ಬರ್ಕೊಂಡಿರಿ, 6 ತಿಂಗಳು ತಡೀತಿದ್ದದು, ನಮ್ಮ ದಂಡ ಹಾಕ್ತಾರೆ ಅಂತ ಹೇಳ್ಬೇಕು. ಏನೇ ಖಾಲಿ ಮಾಡಿ ಹೇಳ್ತಿಲ್ಲ, ಬೇರೆ ಕಡೆ ಮಾಡ್ತೀನಿ, ಅಂಗಡಿ ಮಾಡ್ತೀನಿ ನೀನು. ನಾ ಖಾಲಿ ಮಾಡ್ತೀನಿ, ನಾ ಖಾಲಿ ಮಾಡ್ತೀನಿ. ಗೊತ್ತಿಲ್ಲ ನಿಮಗೆ? ಬೇರೆ ಕಡೆ ಅಂಗಡಿ ಇಡಕ್ಕೆ ಕೊಡಲ್ಲ ಮತ್ತೆ ನಿಮಗೆ.
Declaration register, cash register ಏನಾದರೂ ಮೇಂಟೈನ್ ಮಾಡಿದ್ರೆ cash register, ID card issue ಮಾಡಿದ್ರೆ ID card issue ಮಾಡಿರ್ತಕ್ಕಂಥದ್ದು. ಬೇರೆ ಎಲ್ಲಾದರೂ ಲೋಕಾಯುಕ್ತ ಬೋರ್ಡ್ ಹಾಕಿದ್ರೆ ಎಲ್ಲಾದರೂ ಎಲ್ಲ ಹಾಕಿದ್ರೆ?
ಎಲ್ಲ ಹಾಕಿದ್ರೆ?
ನೋಡಿ, ಮಾಡೋ ಕೆಲಸ ಕೆಲಸ ಮಾಡೋದಂತ ಯಾವಾಗಲೂ ಮತ್ತೊಂದು ಹೆದರಿಕೆ ಮಾಡೋದಲ್ಲ, ಮತ್ತೊಬ್ಬರು ಹೆದರಿಕೆ ಮಾಡೋದಲ್ಲ, ಮನಸ್ಸಾಕ್ಷಿ ಕೆಲಸ ಮಾಡಬೇಕು. ಎಲ್ಲ ಕೆಲಸ ಸರಿ ಆಗ್ತದೆ.
ರೆಸ್ಟ್ ರೂಮ್ ತೋರಿಸ್ಲಾ ಸಾಹೇಬ್ರಿಗೆ?
ಮೇಲೆ ನಮ್ಮ ಸಿಬ್ಬಂದಿಗಳು ಮೇಲೆ
ಅಲ್ಲಿದೆ ಲೇಡೀಸ್ ಸರ್, ತೋರಿಸಿ ಸರ್.
ಇಲ್ಲಿದೆ ಸರ್.
ನೋಡಿದಾರೆ ಸಾಹೇಬ್ರು, ನೋಡಿದಾರೆ ನೋಡಿದಾರೆ ಸರ್.
ನೋಡಿದೆ ನೋಡಿದೆ ಸರ್. ಇದು ಟಾಯ್ಲೆಟಲ್ಲಿ ಲೇಡೀಸ್ ಟಾಯ್ಲೆಟಲ್ಲಿ ಲೇಡೀಸ್ ಇರೋದಿಲ್ಲ ಸರ್, ಹೇಳಿದೆ ಸರ್.
ಅದೇ ಬರ್ಕೊಂಡಿದ್ರು, ಬರ್ಕೊಂಡಿದ್ವಿ.
ಹೋಗಿ ನೋಡಿದೆ.
ಯಾರೋ ಬರ್ತಾರೆ ಬಿಸಿನಿ ಅಂದರು, ಬಂದಿಲ್ಲ. ಬಂದಿಲ್ಲ ಇಲ್ಲ ಅಂತ ಲೆಕ್ಕ. ಆಮೇಲೆ ನಿಮಗೂ ಕೆಲಸ ಕರೆ, ನೀವು ಕೊಡೋರು, ನೀವು ಜವಾಬ್ದಾರಿ ಕರೆಕ್ಟ್ ಇಟ್ಟಿಲ್ಲ ಅಂತ ಅರ್ಥ. ನಿಮಗೂ ಮೇಲೆ ತೊಗೋಬೇಕು, ಕ್ರಮ ತಗೋಬೇಕು.
ಸರ್ ಇದಾರೆ ಸರ್, ಲೇಡೀಸ್ ಅಲ್ಲೊಬ್ರು ಇದಾರೆ ಸರ್, ಇಲ್ಲೊಬ್ರು ಇದಾರೆ ಸರ್.
ಎಲ್ಲಿದಾರ ಇಲ್ಲಿ ಹೇಳ್ಬೇಕಪ್ಪ,
ಇಲ್ಲಿಯವ್ರು ಅಲ್ಲಿ ಹೋಗ್ತಾರೆ ಸರ್, ಒಬ್ಬರೇ ಇದಾರೆ ಸರ್ ಆ್ಯಕ್ಚುಲಿ.
ಹಂಗೆ ಮಾಡೋಕ್ಕಾಗತ್ತೇನ್ರಿ? ನೀವು ಸಾವಿರಾರು ಜನ ಬರ್ತಾರೆ, 4,000-5,000 ಜನ ಬರ್ತಾರೆ ಅಂತ ಹೇಳ್ತೀರಿ.
ಹೌದು ಸರ್.
ದಿನಕ್ಕೆ 1,000 ಬಂದ್ರೆ ಹೋಗ್ತಾರಲ್ಲ ಇಲ್ಲ. ನೀವು ಎದುರು ವಿಸಿಟ್ ಬೇಕು ಬೇಡ, ಪ್ರವೇಶ ಅನ್ನೋದು ಬೇಡ. ಏನು ನೋಡ್ತೀರಿ ಮತ್ತೆ?
ಕುಂದ್ರಿಸ್ತೀವಿ ಸರ್ ಒಬ್ರು.
ಯಾರೋ ಬರ್ತಾನೆ ಅವ್ರು ನೀವು ಬರ್ತೇವೆ ಹೋಗಿ ಹೊಳ್ಳಿ ಇದ್ದಿಲ್ಲ ಅಂತಂದ್ರೆ ನೀವು ಮನೆಗೆ ಹೋಗ್ತೀರಿ.
ಇವತ್ತೇ ಅರೇಂಜ್ ಮಾಡಿ ಕುಂದ್ರಿಸ್ತೀವಿ ಸರ್. ಸರಿ ಸರ್. ಏ ಇಲ್ಲ ಸರ್, ಕುಂದ್ರಿಸ್ತೀವಿ ಸರ್.
ಮತ್ತೆ ಅದು ಕ್ಲೀನ್ ಮಾಡ್ಬೇಕು, ತುಂಬ ಗಲೀಜಿದೆ.
ಸರಿ.
ಅರ್ಥ ಆಯ್ತಿಲ್ಲ?
ಮಾಡ್ಬೇಕಲ್ಲ.
ಇದು ಏನು ಲೋಕಾಯುಕ್ತ ಬೋರ್ಡ್ ಹಾಕ್ಯಾರಲ್ರಿ, ಲೋಕಾಯುಕ್ತ ಇಲ್ಲ. ಲೋಕಲ್ ಬಂದ್ರೆ ಕರೆಕ್ಟ್ ಬೆಂಗಳೂರು ಬರೀಬೇಕು.
ಡ್ರೈವರ್ ಯಾರು
ಕ್ಲೀನ್ನೆಸ್ ಯಾವುದೂ ಇಲ್ಲ, ಎಲ್ಲ ರಿಪೋರ್ಟ್ ಆಗಿದೆ. ನೀವು ಕ್ಲೀನ್ ಆಗಲಿಲ್ಲ ಅಂತಂದ್ರೆ ನೆಕ್ಸ್ಟ್ಗೆ
ಎಲ್ಲಿಪ್ಪ ಗೇಟ್ಗೆ ಬರ್ರಿ.
ಊರ್ನ ಹೇಳಲ್ಲ,
ಮ್ಯಾಕ್ಸಿಮಮ್ ಮಾಡ್ತೀವಿ ಸರ್.
ಬಾಯಿಂದ ಹೇಳಲ್ಲ.
ಇಳಿದು ಎಲ್ಲಿ ಹೋಗ್ತಾರೆ? ಗಾಡಿಯಾಗ ಇರ್ಬೇಕು ಯಾವಾಗಲೂ.
ನೀ ಯಾರು?
ನಮ್ಮದು ಓವರ್ಸೀಸ್
ಆ ಶೌಚಾಲಯದ ಬೋರ್ಡು ಇವತ್ತೇ ಬರ್ತೀರಿ ಇವರು.
ವರ್ಷದಲ್ಲಿ DW
ಇಲ್ಲ ಸರ್.
ಅವನೇ ಹೇಳ್ತಾನಲ್ಲ, ನಿನ್ನೆ ಬರ್ದಾರೆ ಕಲ್ಲಲ್ಲಿ.
ಇತ್ತು ಸರ್. ಅದ್ರ ಮೇಲೆ ಇನ್ನೊಂದ್ಸಲ ಮತ್ತೆ ರಬ್ಬಾಗಿ ಬರ್ದಿದೆ.
ಅರ್ಥ ಏನಂದ್ರ ಗೊತ್ತಿರುತ್ತೆ ನಿಮಗೆ, ಬರ್ತಾರ ಅದು ಮಾಡ್ತಾರ ಅಂದ್ರೆ ನೀವು ಮಾಡೋದು ಹಂಗಲ್ಲ.
ಇಲ್ಲಿಂದ ಬರ್ಬೇಕು.
ಒಳಗಿಂದ ಬರೋದು ಕೆಲಸ ಮತ್ತೆ ಪಗಾರ ತೊಗೊಳ್ತೀರಲ್ಲ ನಾವು, ಮತ್ತೆ ಏನಾಗಿದೆ ಮಾಡೋ ಕೆಲಸ ದಾಡಿ.
ಹೌದೌದು.
ಹಾ.
ಅಲ್ಲಿ ಬಾಪ, ನಮ್ಮ ಗಾಡಿ ಹತ್ತು ಇಲ್ಲೇ.